ಬರೀ ಒಂದು ಪೇಸ್ಟ್ ಒಳಗಡೆ ಹಲ್ಲು ನೋವು ಸರಿಯಾಗುತ್ತೆ ಅಂತ ಗೊತ್ತಿರಲಿಲ್ಲ. ಯಾವ ಪೇಸ್ಟ್ ಇಲ್ಲ ಸರ್? ನಮ್ಮ ನೆಟ್ ಸರ್ ಪೇಸ್ಟ್ ಉಜ್ಜಿದ್ರೆ ಹೊರಗಡೆ ಬಾಯಿ ವಾಸನೆ ಬರ್ಬಾರ್ದು ಯೂಸ್ ಮಾಡ್ತಾರೆ, ಬಟ್ ಗ್ಯಾಸ್ಟ್ರಿಕ್ ಕ್ಲಿಯರ್ ಆಯ್ತು, ಹಲ್ಲು ನೋವು ಕ್ಲಿಯರ್ ಆಯ್ತು ಅಂತ ಹೇಳ್ತಾರೆ. ಅಂದ್ರೆ ಸರ್ ಇನ್ನು ಯಾರ್ಯಾರು ಏನೇ ಬದಲಾವಣೆ ಅಂತ ಹೇಳ್ಬೋದಾ ಪೇಸ್ಟ್ ಇಂದ?
ಥೈರಾಯ್ಡ್ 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 ಕಡಿಮೆ ಆಗಿದೆ.
ಏನ್ ಮೇಡಮ್? ಥೈರಾಯ್ಡ್ ಹೌದಾ? ಓ ಮೈ ಗಾಡ್, ನಿಜವಾಗ್ಲೂ ಚಪ್ಪಾಳೆ ಬರಲಿ. ಬರೀ ಪೇಸ್ಟ್ ಇಲ್ಲ ಸರ್. ಅಂದ್ರೆ ನಾನು ಹೇಳೋದೇನೆ ಅಂದ್ರೆ, ಒಂದು ಪ್ರಾಡಕ್ಟ್ ನೂರಾರು ಸಮಸ್ಯೆಗೆ ಕೆಲಸ ಮಾಡುತ್ತೆ. ಒಂದು ಪ್ರಾಡಕ್ಟ್ ನೂರಾರು ಸಮಸ್ಯೆಗೆ. ಸರ್ ಪೈನ್ ಕ್ರೀಮ್ ಅಂತ ಇದೆ, ನಮ್ಮ ಹತ್ರ ಕ್ರಾಕ್ ಕ್ರೀಮ್ ಇದೆ. ನಮ್ಮ ನೆಟ್ ಸರ್ಫ್ ನಾವು ಬರ್ಬೇಕಾದ್ರೆ ಫಸ್ಟ್ ಕ್ರಾಕ್ ಕ್ರೀಮ್ನ ಬಳಸಿದ್ದು. ನಮ್ಮಮ್ಮ ಹಿಂಗೆ ಕುಂಟೋರು, ಹಿಂಗೆ ಏನ್ ಇಮ್ಡಿ ಇದು ಒಳಗುಡಿತ್ತು ಸರ್. ಹಿಂಗೆ ಆ ಕ್ರಾಕ್ನ ಕ್ಲಿಯರ್ ಮಾಡ್ಕೊಂಡು ಆಗಿರಲಿಲ್ಲ. ಅದರಿಂದ ಏನಾಗಿತ್ತು, ಮಂಡಿ ಚುಕ್ಕು ಕೂಡ ಎಫೆಕ್ಟ್ ಆಗ್ತಾ ಇತ್ತು. ಬಟ್ ಒಂದು ವಾರ ಈ ನಮ್ಮ ನೆಟ್ಸರ್ಫ್ನ ಕ್ರಾಕ್ ಕ್ರೀಮ್ನ ಬಳಸಿದ್ಕೆ ಇವತ್ತು ಅವ್ರು ಆರಾಮ ಸ್ಟಾರ್ಟ್ ಮಾಡಿದ್ರು. ನನಗೆ ಅವತ್ತೇ ಗೊತ್ತಾಯ್ತು ಈ ವಸ್ತು ಒಳಗಡೆ ನಿಜವಾಗ್ಲೂ ದಮ್ಮಿದೆ, ಇದನ್ನ ನಾನು ಪ್ರಮೋಟ್ ಮಾಡೋಕ್ಕೆ ಧೈರ್ಯದಿಂದ ನಾನು ನುಗ್ಗಿ.